ಹೆಸರೇನು?
ತೇಜಸ್ವಿನಿ.
ಏನು ಮಾಡ್ತಾ ಇದ್ದೀರಾ?
BCom.
ಬೇಕಮ್ಮ. ಓಕೆ, ನಿಮ್ಗೊಂದು ಕ್ವಶನ್ ಅಷ್ಟೇ, ಕಾಮಿಡಿ ಪ್ರಶ್ನೆ ಆಯ್ತಾ?
ಯಾವ್ದ್ರ ಬಗ್ಗೆ?
ಕಾಮಿಡಿ ಪ್ರಶ್ನೆ ಆಯ್ತಾ? ಒಂದು ಒಂಟಿ ಸಲಿಗೆ ಆನೆ ಬರ್ತಾ ಇರುತ್ತೆ ಸಡನ್ ಆಗಿ.
ನನಗೆ ಕನ್ನಡನೇ ಅಷ್ಟು ಬರಲ್ಲ, ನೀವು ಅಷ್ಟೊಂದು ಕನ್ನಡದಲ್ಲಿ.
ಏಯ್ ಇಷ್ಟು ಚೆನ್ನಾಗಿ, ಏಯ್ ಒಂಟಿ ಸಲಿಗೆ ಆನೆ ಅಂದ್ರೆ ಒಂದೇ ಆನೆ, ಒಂದು ಆನೆ ನಿಮ್ಗೆ ಅರ್ಥ ಆಗ್ಲಿಲ್ವಾ?
ಇಲ್ಲ ಇಲ್ಲ, ನೀವು ಬೇರೆಯವ್ರನ್ನ ಕೇಳಿ, not interest.
ಅಯ್ಯೋ ದೇವ್ರ. ಹಾಯ್, ನಿಮ್ಮ ಹೆಸರು ಹೇಳಿ.
ಸೇಮ್ ತೇಜಸ್ವಿನಿ.
ಏನಾಯ್ತು?
ತೇಜಸ್ವಿನಿ.
ತೇಜಸ್ವಿನಿ, ಸೇಮ್ ಹೆಸರು ಇಬ್ರದ್ದು?
ಹಾಂ.
ಹೌದಾ, ಒಂದೇ ಕ್ಲಾಸಾ ಇಬ್ರು? ಓಕೆ, ನಿಮ್ಗೊಂದು ಪ್ರಶ್ನೆ. ಒಂದು ಒಂಟಿ ಸಲಿಗೆ ಆನೆ ಬರ್ತಾ ಇರುತ್ತೆ. ಒಂಟಿ ಸಲಿಗೆ ಅಂದ್ರೆ ಗೊತ್ತಲ್ವಾ, ಕನ್ನಡದವ್ರು ಅಲ್ವಾ? ಸೊ ಒಂದೇ ಒಂದು ಆನೆ, ಹಾ ಆನೆ ಬರ್ತಾ ಇರುತ್ತೆ, ಸಡನ್ ಆಗಿ ಏನೋ ನೋಡಿ ನಿಂತ್ಕೊಂಡ್ಬಿಡುತ್ತೆ.
ಅರ್ಧ ಅರ್ಧ.
ಏನಿರ್ಬೋದು ಹೇಳಿ?
ಗೊತ್ತಿಲ್ಲ.
ಟ್ರೈ ಮಾಡಿ. ಏನಕ್ಕೆ ನಿಂತ್ಕೊಳ್ಳುತ್ತೆ ಆನೆ? ಏನ್ ನೋಡಿ ನಿಂತಿರ್ಬೋದು?
ಯಾವ್ದು ಮನುಷ್ಯರ ನೋಡಿ.
ಕಾಮಿಡಿ. ಮನುಷ್ಯರು ನೋಡಿಲ್ಲ, ನಿಲ್ಲಲ್ಲ ಬಿಡಿ, ಮನುಷ್ಯರೇ ಓಡೋಗ್ಬಿಡ್ತಾರೆ ಅದನ್ನ ನೋಡಿ ಅಲ್ವಾ? ಒಂಟಿ ಸಲಿಗೆ ಆನೆ ಬಂದ್ರೆ ಯಾರು ನಿಂತ್ಕೊಳ್ತಾರೆ ಅಲ್ವಾ? ಟ್ರೈ ಮಾಡಿ.
ಯಾವ್ದಾದ್ರು ಚಿಕ್ಕಿರುವೆ ಆ ಥರ ಇರೋದು.
ಇರುವೆಗೆದ್ರ ತಾನೇ?
ಆ ಕಪ್ಪೆ
ನಿಜನಾ? ಎಲ್ಲರೂ ಅದೇ ಹೇಳ್ತಾರೆ, ಕಪ್ಪೆಗೆದ್ರ ತಾನೇ? ಇಲ್ಲ.
ಇರ್ಬೋದು.
ಹೌದಾ?
ನಾವೇ ಹೆದರ್ತೀವಿ.
ಏ ಇಲ್ಲ, ನೀವ್ ಹೆದರ್ತೀರ ಯಾವ್ದಕ್ಕೆ? ಕಪ್ಪೆಗ? ಕಪ್ಪೆಗೆ ನೀವ್ ಅದಕ್ಕೆಲ್ಲ ಎಲ್ಲರೂ ಹೆದರ್ತಾರೆ ಬಿಡಿ, ಪ್ರತಿಯೊಬ್ಬರು ದೊಡ್ಡವರು ಹೆದರ್ತಾರೆ ಅದಕ್ಕೆ.
ಜಿರ್ಲೆ ಜಿರ್ಲೆ ಇದಕ್ಕೆಲ್ಲ
ಹೆಂಗ್ ನೋಡಕ್ ಹೋದ್ರೆ ಕೆಲವು ಜನ. ಸೊ ಏನ್ ನೋಡಿ ಹೆದರಿದೆ ಗೊತ್ತಿಲ್ವಾ?
ಯಾವ್ದೋ ಚಿಕ್ಕ ಇದು ನೋಡಿ.
ಯಾಕ್ರಿ ಟೆನ್ಷನ್ ಆಗಿ ಅವ್ರಿಗೆ ಹಂಗೆ ಇಟ್ಕೋತಾ ಇದ್ದೀರಾ?
ಏನಿಲ್ಲ.
ಅಯ್ಯೋ, ಒಳ್ಳೆ ರಿಸೆಪ್ಷನ್ ಕೂತ್ಕೊಂಡು ಇಟ್ಕೊಂಡಿರ್ತಾರಲ್ಲ, ಹಂಗೆ ಇಟ್ಕೊಂಡಿದ್ದೀರಿ. ಬೆಳಿಗ್ಗೆ ಮೆಲ್ಲಿಗೆ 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 ಸಮಾಧಾನ. ಓಕೆ, ನಿಮ್ಗೆ ಒಂದು ಏನಿಲ್ಲ, ಕಾಮಿಡಿ ಪ್ರಶ್ನೆ ಆಯ್ತಾ? ಒಂದು ಒಂಟಿ ಸಲ್ಗೆ ಆನೆ ಬರ್ತಾ ಇರುತ್ತೆ, ಸಡನ್ ಆಗಿ ಏನೋ ರೋಡಲ್ಲಿ ನೋಡಿ ನಿಂತ್ಕೊಂಡ್ಬಿಡುತ್ತೆ.
ಹಾ,
ಏನ್ ನೋಡಿ ನಿಂತಿರ್ಬೋದು ಆನೆ? ಯೋಚನೆ ಮಾಡಿ.
ಇರುವೆ ಇರುವೆ.
ಹಾ, ಇರುವೆನಾ?
ಹಾ,
ಏನ್ ಎಲ್ಲರ ಮೇಲೆ ಇರುವೆನೇ ಬರ್ತೈತಲ್ಲಪ್ಪ, ಆನೆ ಇರುವೆಗೆದ್ರತ್ತಾ?
ಅದೇ ಅಲ್ವಾ ಲೆಜೆಂಡ್ ಇರೋದು, ಅದಕ್ಕೆ.
ಹೌದಾ, ಇರುವೆಗೆದ್ರ ತಾನೇ?
ಹಾ,
ನಿಜನಾ? ಇಲ್ಲ, ಬೇರೆ ಏನಿರ್ಬೋದು ಹೇಳಿ. ಟ್ರೈ ಮಾಡಿ, ನೀವು ಯೋಚನೆ ಮಾಡಿ ಅಷ್ಟೊತ್ತಿಗೆ.
ಏನಿರ್ಬೋದು ಏನಿರ್ಬೋದು ಗುರು?
ಏಯ್, ಅವ್ರು ಕೇಳಂಗಿಲ್ಲ ಗುರು, ಇಲ್ಲ ಗುರು, ಹೇಳಂಗಿಲ್ಲ ಗುರು. ಸಿಸ್ಸ ನೀವೇ ಹೇಳ್ಬೇಕು, ಹೇಳಿ.
ಏ ಇಲ್ಲ, ಅವರು ಹೇಳ್ಬೋದಲ್ವಾ, ಫ್ರೆಂಡ್ ಅಲ್ವಾ?
ಏ ಟ್ರೈ, ನಾನು ಅವ್ರು ಕೇಳ್ತೀನಿ, ಅವ್ರಿಗೂ ಕೇಳ್ತೀನಿ.
ಅವ್ರನ್ನೇ ಕೇಳಿ, ಪರವಾಗಿಲ್ಲ, ನಂಗೆ ಆನ್ಸರ್ ಗೊತ್ತಿಲ್ಲ.
ಹಾಯ್, ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ಐಶ್ವರ್ಯ, Final year degree.
Okay, ನಿಮಗೂ ಸೇಮ್ ಪ್ರಶ್ನೆ. ಒಂದು ಒಂಟಿ ಸಲಿಗೆ ಆನೆ ಸಡನ್ ಆಗಿ ರೋಡಲ್ಲಿ ಏನೋ ನೋಡಿ ನಿಂತ್ಕೊಂಡ್ಬಿಡುತ್ತೆ, ಏನ್ ನೋಡಿ ನಿಂತಿರ್ಬೋದು?
ಹುಡುಗಿರ್ ನೋಡಿ ನಿಂತಿರ್ಬೇಕು ಒಂಟಿ ಅಲ್ವಾ?
ನಾ ಹೇಳ್ತೀನಿ, ನಿಮ್ಗೂ ಕೇಳ್ತೀನಿ, ಹೇಳಿ.
ಗೊತ್ತಿಲ್ಲ ಸರ್.
ಏ ಟ್ರೈ ಮಾಡ್ರಿ, ಟ್ರೈ ಮಾಡಿ, ಹೇಳಕ್ಕೇನು, ಟ್ರೈ ಮಾಡಿ. ಏನಿರ್ಬೋದು? ಒಂದು ಆನ್ಸರ್ ಆದ್ರೂ ಹೋಗ್ಲಿ, ಅಟ್ಲೀಸ್ಟ್ ಒಂದಾದ್ರೂ ಏನಾದ್ರೂ ಯೋಚನೆ ಮಾಡಿ ಹೇಳಿ.
ಗೊತ್ತಿಲ್ಲ.
ಅವ್ರು ಅಟ್ಲೀಸ್ಟ್ ಇರುವೆ ಆದ್ರು ಅಂದ್ರು ಏನಿರ್ಬೋದು
ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ, ನಿಮ್ಗೆ ಹಾಯ್, ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ವಿಜಯಲಕ್ಷ್ಮಿ, Final year BA.
ಹೌದಾ, ಇವ್ರು ತುಂಬಾ ಫಾಸ್ಟ್ ಇದ್ದಾರೆ. ಓಕೆ, ನಿಮಗೂ ಸೇಮ್ ಪ್ರಶ್ನೆ. ಒಂದು ಒಂಟಿ ಸಲಿಗೆ ಆನೆ ಸಡನ್ ಆಗಿ ರೋಡಲ್ಲಿ ನಿಂತ್ಕೊಂಡ್ಬಿಡುತ್ತೆ, ಏನೋ ನೋಡ್ಬಿಟ್ಟು. ಏನ್ ನೋಡಿ?
ಅದೇ ಹುಡುಗಿರ್ ನೋಡಿ ನಿಂತ್ಕೊಂಡಿರ್ಬೋದೇನೋ.
ಒಂಟಿ ಸಲಿಗೆ ಆನೆ ಹುಡುಗಿರ್ ನೋಡುತ್ತಾ ಆನೆ? ಹಾ, ಓ, ಇವ್ರು ನೋಡಿ ಕೇಳೋದು, ಹುಡುಗಿರ್ ನೋಡುತ್ತಾ ಏನ್ ನೋಡುತ್ತಾ ಅಂತೆ.
ಹುಡುಗಿರ
ನೋಡ್ರಿಬೋದು ಬಿಡಿ ಆನೆ, ನಮಗೂ ಗೊತ್ತಿಲ್ಲ, ಹೇಳಿ ಏನಿರ್ಬೋದು
ಅದೇ ಆನ್ಸರ್ ಗೊತ್ತಿಲ್ಲ. ಹುಡುಗಿರ್ ನೋಡಿ, ಹುಡುಗಿ ಆನೆ ನೋಡಿ ನಿಂತಿರ್ಬೋದೇನೋ.
ಹೇಳಿ.
ನೀವ್ ಹೇಳಿ ಆನ್ಸರ್.
ನಾನಾ? ಹಾಯ್, ನಿಮ್ಮ ಹೆಸರೇನು?
ಏನಿದು?
ಸುಮ್ಮನೆ ಕಾಮಿಡಿ ಪ್ರಶ್ನೆ ಅಷ್ಟೇ. ನಿಮ್ಮ ಹೆಸರು ಹೇಳಿ.
Vidya,
ವಿದ್ಯಾ, ಏನ್ ಮಾಡ್ತಾ ಇದ್ದೀರಾ?
BCA second year.
ಹೌದಾ, ಓಕೆ. ಒಂದು ಒಂಟಿ ಸಲಿಗೆ ಆನೆ ಹೋಗ್ತಾ ಇರುತ್ತೆ ರೋಡಲ್ಲಿ, ಸಡನ್ ಆಗಿ ಏನೋ ನೋಡಿ ನಿಂತ್ಕೊಂಡ್ಬಿಡುತ್ತೆ, ಏನ್ ನೋಡಿ ನಿಂತಿರ್ಬೋದು?
ಮನುಷ್ಯರು ನೋಡಿ.
ಇಲ್ಲ, ಒಂಟಿ ಸಲಿಗೆ ಆನೆ ಮನುಷ್ಯರು ನೋಡಿ ನಿಂತ್ಕೊಳ್ಳುತ್ತಾ? ಅದು ಒಂಟಿ ಸಲಿಗೆ ಆನೆ, ಅಯ್ಯೋ ಅಟ್ಟಿಸ್ಕೊಂಡ್ ಬಂದ್ಬಿಡುತ್ತೆ.
ಗೊತ್ತಿಲ್ಲ.
ಏನ್ ನೋಡಿ ನಿಂತಿರ್ಬೋದು ಯೋಚನೆ ಮಾಡಿ, ಟ್ರೈ ಮಾಡಿ. ಒಂದು
ದೆವ್ವ ನೋಡಿ.
ದೆವ್ವ, ಹಾ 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 ಹಾ.
ಗೊತ್ತಿಲ್ಲ ಸರ್.
ಆನೆಗೆ ದೆವ್ವ ದೆವ್ವ ಕಾಣಿಸುತ್ತೆ ಆನೆಗೆ?
ನಮ್ಗೆ ಕಾಣಿಸಲ್ಲ.
ಹಾ, ಮತ್ತೆ ಆನೆಗೆ ಹೆಂಗ್ ಕಾಣಿಸುತ್ತೆ?
ಗೊತ್ತಿಲ್ಲ ಸರ್ ನನ್ಗೆ.
ಗೊತ್ತಿಲ್ವಾ?
ದಿವ್ಯಶ್ರೀ.
ದಿವ್ಯಾಶ್ರೀ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾವು ಡಿಗ್ರಿ ಮಾಡ್ತೀವಿ.
ಡಿಗ್ರಿನಾ? Okay, super. ನಿಮ್ಗೊಂದು ಪ್ರಶ್ನೆ, ಏನಿಲ್ಲ, ಒಂಟಿ ಸಲಿಗೆ ಆನೆ ಸಡನ್ ಆಗಿ ರೋಡಲ್ಲಿ ಹೋಗ್ತಾ ಇರುತ್ತೆ, ಒಂದೇನೋ ನೋಡಿ ನಿಂತ್ಕೊಂಡ್ಬಿಡುತ್ತೆ, ಏನ್ ನೋಡಿ ನಿಂತಿರ್ಬೋದು ಆನೆ?
ಹ್ಮ್.
ಕಾಮಿಡಿ ಪ್ರಶ್ನೆ ಹೇಳಿ.
ಸಿಂಹ ನೋಡು.
ಸಿಂಹನೂ ನಿಲ್ಲುತ್ತಾ ಒಂಟಿ ಸಲಿಗೆ ಆನೆ? ಅಯ್ಯೋ, ಸಿಂಹನೇ ಓಡೋಗತ್ತೆ ಆನೆ ನೋಡಿದ್ರೆ. ಏನ್ ನೋಡಿ ನಿಂತಿರ್ಬೋದು ಹೇಳಿ?
ನದಿ ಏನಾರ ಇರುತ್ತೆ ಅದಕ್ಕೆ.
ನಿಂತಿರುತ್ತೆ ಅಂತನಾ? ಅದ್ ಬಿಟ್ಟು ಇನ್ನೇನಿಲ್ವಾ? ಟ್ರೈ ಮಾಡಿ. ಹಾ, ಏನಾಯ್ತು? ಕನ್ನಡ ಬರುತ್ತಾ? ಕನ್ನಡದವರ? ಹಾಯ್, ನಿಮ್ಮ ಹೆಸರು ಹೇಳಿ.
ಪ್ರತೀಕ್ಷಾ.
ಏನಾಯ್ತು?
ಪ್ರತೀಕ್ಷಾ.
ಇಷ್ಟು ಮೆಲ್ಲಗೆ ಮಾತಾಡ್ತೀರಾ? ಓಕೆ, ಏನ್ ಮಾಡ್ತಾ ಇದ್ದೀರಾ ಪ್ರತೀಕ್ಷಾ ಅವ್ರು? ಏನ್ ಮಾಡ್ತಾ ಇದ್ದೀರಾ?
Second PU.
ಹೌದಾ? ಓಕೆ, ನಿಮ್ಗೊಂದು ಪ್ರಶ್ನೆ ಏನಿಲ್ಲ, ಒಂಟಿ ಸಲ್ಗೆ ಆನೆ ನಡ್ಕೊಂಡು ಹೋಗ್ತಾ ಇರುತ್ತೆ ರೋಡಲ್ಲಿ, ಸಡನ್ ಆಗಿ ಏನೋ ನೋಡಿ ನಿಂತ್ಕೊಂಡ್ಬಿಡುತ್ತೆ, ಏನ್ ನೋಡಿ ನಿಂತಿರ್ಬೋದು ಆನೆ? ಟ್ರೈ ಮಾಡಿ, ಸುಮ್ಮನೆ ಒಂದು ಆನ್ಸರ್ ಟ್ರೈ ಮಾಡಿ.
ಗೊತ್ತಿಲ್ಲ.
ಏನ್ ನೋಡಿ ನಿಂತಿರ್ಬೋದು ಯೋಚನೆ ಮಾಡಿ, ಸುಮ್ಮನೆ ಒಂದು ಆನ್ಸರ್ ಮಾಡಿ, ಪರವಾಗಿಲ್ಲ, ಕಾಮಿಡಿ ಪ್ರಶ್ನೆ ಇದು.
ಇನ್ನೊಂದು ಆನೆ ನೋಡಿ.
ಇನ್ನೊಂದು ಆನೆ ನೋಡಿನ? ಇಲ್ಲ, ಚಾನ್ಸ್ ಇಲ್ಲ.
ಗೊತ್ತು.
ಹೌದು, ಹಂಗಂತೀರಾ? ಇನ್ನೊಂದು ಆನೆ ನೋಡಿ ಅಂತನಾ?
ಮೇ ಬಿ.
ಇಲ್ಲ, ಏನಿರ್ಬೋದು ಹೇಳಿ, ಟ್ರೈ ಮಾಡಿ.
ಗಾಡಿ ಏನಾದರೂ ಬರ್ತಿದ್ದು.
ಅದಕ್ಕ ಓ ಅಂದ್ರೆ ಇದು ಓಕೆ ಸಿಗ್ನಲ್ಲು. ಇಲ್ಲ, ಅದು ಅಲ್ಲ. ಏನಿರ್ಬೋದು ಹೇಳಿ?
ಗೊತ್ತಿಲ್ಲ.
ಏನ್ ಗೊತ್ತಾ, ಆಕ್ಚುಲಿ ಅದು ಆನೆ ಇಷ್ಟ ನಮ್ಗೆ ಯಾಕೆ ಅಲ್ವಾ? ಏನ್ ನೋಡಿ ನಿಂತ್ಕೊಂತಾನೆ. Thank you, ಸುಮ್ಮನೆ ಫನ್ನಿ.